ಸ್ನೇಹಿತರೆ, Netravati ನದಿ ತೀರದಲ್ಲಿ ಕೇಳಿಬಂದ ಆರೋಪದ ವಿಚಾರದಲ್ಲಿ ಮತ್ತಷ್ಟು ಬೆಳವಣಿಗೆ ನಡೆದಿದೆ. ಲಾಸ್ಟ್ ನಾವು ರಿಪೋರ್ಟ್ ಮಾಡಿದ್ವಿ, ಅಲ್ಲಿ ತನಕ ಏನೆಲ್ಲ ಆರೋಪಗಳು ಬಂದಿದ್ವು ಅದನ್ನು ಅದರಲ್ಲಿ ಹೇಳಿದ್ವಿ ನಾವು. ಈ ಹೊಸ ಸಾಮೂಹಿಕವಾಗಿ ನೂರಾರು ಜನರನ್ನ ಹುಗ್ದಿಟ್ಟಿದ್ದ ನಾನು ದಶಕಗಳ ಹಿಂದೆ, ಈಗ ತೆಗಿತೀನಿ ಬನ್ನಿ ತೋರಿಸ್ತೀನಿ ಅಂತ ಒಬ್ಬ ವ್ಯಕ್ತಿ ದೂರು ಕೊಟ್ಟಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದಾದ್ಮೇಲೆ ಇಲ್ಲಿ ತನಕ ಏನೆಲ್ಲ ಆಗಿದೆ ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. ದೂರು ಬಂದು ಹದಿನಾಲ್ಕು ದಿನ ಕಳೆದ್ರೂ ಕೂಡ ಆ ವ್ಯಕ್ತಿ, ನಾನೇನು ಪಾಪ ಪ್ರಜ್ಞೆ ಕಾಡ್ತಾ ಇದೆ ನನಗೆ ಇವಾಗ, ನಾನು ಅವತ್ತು ಹೂತಿಟ್ಟಿದ್ದಾನೆ ಇವಾಗ ತೋರಿಸ್ತೀನಿ ಬನ್ನಿ ಅಂತ ಏನೋ ವ್ಯಕ್ತಿ ಹೇಳ್ತಾ ಇದ್ದಾರೆ. ಆ ಜಾಗವನ್ನು ಇದುವರೆಗೂ ಅಗೆದು ನೋಡಿಲ್ಲ. ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಅಗೆದು ನೋಡಿರಲಿಲ್ಲ, ಜುಲೈ ಹದಿನೇಳರ ಮಧ್ಯಾಹ್ನದ ತನಕ. ಈಗ ಪೊಲೀಸರು ಮತ್ತು ದೂರುದಾರರ ಮಧ್ಯೆ ಆರೋಪ ಪ್ರತ್ಯಾರೋಪ ಕೂಡ ಕೇಳಿಬಂದಿದೆ. ಸಾಕ್ಷಿದಾರ ಎಲ್ಲಿದಾನೋ ಗೊತ್ತಿಲ್ಲ, ಆತ ಎಲ್ಲಿದಾನೋ ಅಂತ ಗೊತ್ತಿಲ್ಲ ಅಂದಮೇಲೆ ಆತನಿಗೆ ರಕ್ಷಣೆ ನಾವು ಹೆಂಗೆ ಕೊಡೋದು ಅಂತ ಪೊಲೀಸರು ಕೇಳಿರೋದು ಕಂಡುಬಂದಿದೆ. ಹೊಸ ಹೊಸ ದೂರುಗಳು ದಾಖಲಾಗಿವೆ, ಮಹಿಳಾ ಆಯೋಗದಿಂದ ನೋಟಿಸ್ ಬಂದಿವೆ. ಹಾಗಿದ್ರೆ ಏನಾಗ್ತಾ ಇದೆ, ಎಂಥ ವಿಚಿತ್ರ ಇದು, ಎಲ್ಲಿವರೆಗೂ ಬಂದಿದೆ, ಅದೆಲ್ಲವನ್ನ ನೋಡ್ತಾ ಹೋಗೋಣ. ಜುಲೈ ಮೂರನೇ ತಾರೀಕು ವ್ಯಕ್ತಿಯೊಬ್ಬ ಅಲ್ಲಿ Netravati ತೀರದ ಆ ಧಾರ್ಮಿಕ ಸ್ಥಳದಲ್ಲಿ ಸ್ವಚ್ಛತಾ ಕೆಲಸ ನೋಡ್ಕೊಳ್ತಾ ಇದ್ದೆ ಅಂತ ಹೇಳಿರೋ ವ್ಯಕ್ತಿ, Netravati ತೀರದ ಊರಿನಲ್ಲಿ ಅತ್ಯಾಚಾರಕ್ಕೊಳಗಾದ ಅನೇಕ ಬಾಲಕಿಯರು, ಮಹಿಳೆಯರ ಶವ ನಾನೇ ಹೂತು ಹಾಕಿದ್ದೀನಿ, ಪಶ್ಚಾತ್ತಾಪದಿಂದ ಮತ್ತು ಕೊಲೆ ಸಂತ್ರಸ್ತರಿಗೆ ನ್ಯಾಯ ಒದಗಿಸೋಕೀಗ ದಶಕಗಳ ಬಳಿಕ ನಾನು ಮುಂದೆ ಬಂದಿದ್ದೀನಿ ಅಂತ ವಕೀಲರ ಮೂಲಕ ದೂರು ಕೊಟ್ಟಿದ್ದ. ಅಲ್ಲದೆ ತಾನೇ ತೆಗೆದಿದ್ದು ಅಂತ ಆತ ಹೇಳಿಕೊಂಡಿದ್ದ ಒಂದು ಕಳೇಬರವನ್ನು, ಅಸ್ಥಿಪಂಜರವನ್ನು ಕೂಡ ದೂರಿನಂತೆ ಕೊಟ್ಟಿದ್ದ. ಇದು ಆವಾಗ ನಾನು ಹೂತಾಕಿದ್ದು, ಈಗ ತೆಗೆದು ತಗೊಂಬಂದಿದ್ದೀನಿ ನೋಡಿ ಅಂತ ಆತನೇ ಅದನ್ನು ಆ ರೀತಿ ಹೇಳಿಕೊಟ್ಟಿದ್ದ. ಜೊತೆಗೆ ಸಾಕ್ಷ್ಯ ರಕ್ಷಣೆ ಕಾಯ್ದೆಯಡಿ ರಕ್ಷಣೆ ಕೊಟ್ಟರೆ ಮುಂದೆ ಬಂದು ಇನ್ನೂ ಸುಮಾರು ಜಾಗದಲ್ಲಿ ಹೂತಿಟ್ಟಿದ್ದೀನಲ್ಲ, ಎಲ್ಲ ತೆಗೆದು ತೋರಿಸ್ತೀನಿ, ಪೊಲೀಸರ ಸಮ್ಮುಖದಲ್ಲೇ ಎಲ್ಲ ಆಗಬೇಕು ಅಂತಲೂ ಹೇಳಿದ್ದ. ನಂತರ ಒಂದು ವಾರ ಯಾವುದೇ ಬೆಳವಣಿಗೆ ಆಗಿರಲಿಲ್ಲ. ಪೊಲೀಸರು ಮತ್ತು ರಾಜ್ಯ ಸರ್ಕಾರ ವಕೀಲರ ಮೂಲಕ ದೂರು ಬಂದರೆ ಆಗಲ್ಲ, ಆ ವ್ಯಕ್ತಿನೇ ಮುಂದೆ ಬಂದು ಹೇಳಿಕೆ ಕೊಡಬೇಕು ಅಂತ ಹೇಳಿದರು. ಕೊನೆಗೆ ಜುಲೈ ಹನ್ನೊಂದನೇ ತಾರೀಕು Belthangady ಕೋರ್ಟ್ನಲ್ಲಿ ದೂರು ಕೊಟ್ಟಿದ್ದ ವ್ಯಕ್ತಿ ಹಾಜರಾಗಿ ಹೇಳಿಕೆ ಕೊಟ್ಟಿದ್ದ. ಗಮನಿಸಿ, C R P C section one sixty four ಅಥವಾ ಈಗಿನ B N S S one eighty three ಅಡಿಯಲ್ಲಿ ಹೇಳಿಕೆ ದಾಖಲಾಗಿತ್ತು. ಅಂದರೆ ಆರೋಪಿ ತಾನೇ ತಾನಾಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಕೊಡೋ ಹೇಳಿಕೆ ಅದು. ಈ ಪ್ರಕ್ರಿಯೆಯಲ್ಲಿ ಪೊಲೀಸರು ಭಾಗಿಯಾಗಬೇಕು ಅಂತೇನಿಲ್ಲ. ಆದರೆ ಪೊಲೀಸರು ಭಾಗಿಯಾಗಿದ್ರ ಸ್ಪಷ್ಟತೆ ಇಲ್ಲ. ಭದ್ರತೆಗೆ ಅಂತ ಅಲ್ಲಿ ನಿಂತಿದ್ರು ಪೊಲೀಸರು. ಆದರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಇನ್ವಾಲ್ವ್ ಆಗಿದ್ರ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಕ್ಲಾರಿಟಿ ಸಿಗಬೇಕು. ಸಂಪೂರ್ಣ ಕಪ್ಪು ಬಟ್ಟೆಯಲ್ಲಿ ಆತನನ್ನು ಮುಚ್ಚಲಾಗಿತ್ತು. ದೂರುದಾರ, ಸಾಕ್ಷ್ಯದಾರ ಸುಮಾರು ಎರಡು ಗಂಟೆ ತನ್ನ ಹೇಳಿಕೆಯನ್ನು ದಾಖಲಿಸಿ ಹೋಗಿದ್ರು. ಜೊತೆಗೆ ಆತನ ವಕೀಲರ ಟೀಮ್ ಕೂಡ ಇತ್ತು.
ಇದಾಗಿ ಮತ್ತೆ ಸುಮಾರು ಐದು ದಿನ ಮೇಲ್ನೋಟಕ್ಕೆ ಯಾವುದೇ ಬೆಳವಣಿಗೆ ಆಗಿರಲಿಲ್ಲ. ಆದರೆ ಬುಧವಾರ ಜುಲೈ ಹದಿನಾರನೇ ತಾರೀಕು ಒಂದಷ್ಟು ಡೆವಲಪ್ಮೆಂಟ್ಸ್ ಆಗಿವೆ. ದೂರು ಕೊಟ್ಟಿದ್ದ ವ್ಯಕ್ತಿ Netravati ತೀರದ ಆತ ತಾನು ಬಹಳ ಹಿಂದೆ ಅಲ್ಲಿ ಹೂತು ಹಾಕಿದ್ದೀನಿ ಅಂತ ಹೇಳಿದ್ದ ಜಾಗದ ಹತ್ರ ಹೋಗಿದ್ದಾನೆ. ಏನಕ್ಕೆ ಹೋಗಿದ್ದಾನೆ? ಪೊಲೀಸರು ಸ್ಥಳ ಮಹಜರು ಮಾಡೋಕೆ ಜಾಗ ತೋರಿಸಬೇಕು ಅಂತ ನಾನು ಬಂದಿದ್ದೆ ಅಂತ ಅವರಿಗೆ ಹೇಳ್ಕೊಳ್ತಿರೋದು. ಆದರೆ ಸುಮಾರು ಒಂದು ಗಂಟೆ ಟೈಮ್ ಕಾದರೂ ಪೊಲೀಸರು ಬಂದಿಲ್ಲ ಅಂತ ಹೇಳಿ ಆರೋಪ ಮಾಡಿ ಅಲ್ಲಿಂದ ವಾಪಸ್ ಹೋಗಿದ್ದಾರೆ. ಆದರೆ ಇಲ್ಲಿರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಪೊಲೀಸರು ಟೈಮ್ ಶೆಡ್ಯೂಲ್ ಮಾಡಿದಾಗ ಅವ್ರು ಕರ್ಕೊಂಡು ಹೋಗಿ ಅದೆಲ್ಲ ಮಾಡೋದು ಓಕೆ, ಅದನ್ನು ದೂರುದಾರ ಡಿಸೈಡ್ ಮಾಡೋಕ್ಕೆ ಬರೋದಿಲ್ಲ. ನಾನು ಬಂದಿರ್ತೀನಲ್ಲಿ, ಕಾಯ್ತಿರ್ತೀನಿ, ನೀವು ಬನ್ನಿ ಅಂತ ಆತ ಪೊಲೀಸರಿಗೆ ಹೇಳಿ ಆತನೇ ಡಿಸೈಡ್ ಮಾಡಿ ಹೋಗಿ ನಾನು ಕಾದೆ ಬಂದೇ ಇಲ್ಲ ಅಂತ ಹೇಳಿದ್ರೆ ಅರ್ಥ ಇರೋದಿಲ್ಲ. ಹಾಗಾಗಿ ಇಲ್ಲಿ ಸ್ಪಷ್ಟತೆ ಇಲ್ಲ ಏನಾಗಿದೆ ಅಂತ. ಪೊಲೀಸರು ಅಲ್ಲಿ ಬಂದಿರು, ನಾವು ಬರ್ತೀವಿ ಅಂತ ಹೇಳಿ ಆಮೇಲೆ ಬರದೆ ಕೈ ಕೊಟ್ರ, ಅಥವಾ ಇದು ದೂರುದಾರ ಮತ್ತು ಆತನ ಟೀಮ್ನವರು ಕ್ರಿಯೇಟ್ ಮಾಡಿರೋ ಸೀನಾ? ಅಂದರೆ ಅಲ್ಲೊಂದು ಫೋಟೋಗ್ರಾಫ್ ರಿಲೀಸ್ ಮಾಡಿದ್ದಾರೆ, ಸುಮಾರು ಗಂಟೆಗಳ ಕಾಲ ಕಾದರೂ ಕೂಡ ಪೊಲೀಸರೇ ಬಂದಿಲ್ಲ ಅಂತ ಹೇಳಿ ಅದನ್ನು ನ್ಯೂಸನ್ನು ರಿಲೀಸ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಕಮ್ಯುನಿಕೇಷನ್ ಆಗಿತ್ತಾ, ಇಂಥ ಟೈಮಲ್ಲಿ ಅಲ್ಲಿ ಬರಬೇಕು ಎಲ್ಲರೂ, ಅದು ಆಗದು ನೋಡಬೇಕು ಅಂತ ಕಮ್ಯುನಿಕೇಷನ್ ಆಗಿತ್ತಾ? ಹಂಗಾಗಿನೂ ಪೊಲೀಸರು ಬರದೆ ಕೈ ಕೊಟ್ಟಿದ್ದಾರಾ ಈತನಿಗೆ? ಅಥವಾ ಈತ ಮತ್ತು ಈತನ ತಂಡ ಅಲ್ಲಿ ಹೋಗಿ ನಿಂತುಕೊಂಡು ಪೊಲೀಸರೇ ಬಂದಿಲ್ಲ ಅಂತ ಹೇಳಿ ಆಮೇಲೆ ಇವರೇ ನಾವು ಕಾಯ್ತಾ ಇದ್ವಿ ಅಗೇಣ ಅಂತ ಹೇಳಿ ಪೊಲೀಸರು ಬಂದಿಲ್ಲ ಅಂತ ಹೇಳಿ ಫೋಟೋ ರಿಲೀಸ್ ಮಾಡಿದಾರಾ? ಅದು ಇನ್ನೂ ಗ್ರೇ ಏರಿಯಾ, ಕ್ಲಾರಿಟಿ ಇಲ್ಲ ಈ ವಿಚಾರದಲ್ಲಿ. ನಾವು ಇದನ್ನು ಬಿಡಿಸಿ ಬಿಡಿಸಿ ಯಾಕೆ ಹೇಳ್ತಿದ್ದೀವಿ ಅಂದರೆ ಇಂಥ ಕೇಸಲ್ಲಿ ಬಿಡಿಸಿ ಹೇಳಲೇಬೇಕು ಸ್ನೇಹಿತರೆ. ಇಲ್ಲಿ ಎರಡು ಸಾಧ್ಯತೆ ಇರುತ್ತೆ, ಎರಡು ಕ್ಲಿಯರ್ ಸಾಧ್ಯತೆ. ಒಂದು ಸಾಧ್ಯತೆ ಏನು ಅಂತ ಹೇಳಿದ್ರೆ, ಈತ ಆರೋಪ ಮಾಡಿರೋ ಪ್ರಕಾರ ನೂರಾರು ಜನರ ಜೀವ, ನೂರಾರು ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಮತ್ತು ಜೀವ, ಒಂದು ನೂರಾರು, ಈತನೇ ಹೇಳಿದ್ರೆ ನನ್ನ ಕೈಯಾರೆ ನೂರಾರು ಜನರನ್ನಲ್ಲಿ ನಾನು ಮಣ್ಣು ಮಾಡಿದ್ದೀನಿ ಅಂತ. ಜೊತೆಗೆ ಇದರ ಸುತ್ತಮುತ್ತ ಸಿಕ್ಕಾಪಟ್ಟೆ ಆರೋಪಗಳು. ಅದೆಲ್ಲ ಒಂದು ವೇಳೆ ನಿಜವೇ ಆಗಿದ್ದರೆ ಅಲ್ಲಿ ಭಯಾನಕ ರಾಕ್ಷಸರೇ ಇದ್ದಾರೆ ಅಂತ ಅರ್ಥ, ನಿಜವೇ ಆಗಿದ್ದಾರೆ. ಆದರೆ ಇದುವರೆಗೂ ಯಾವುದು ಸಾಬೀತಾಗಲಿಲ್ವಲ್ಲ. ಪಕ್ಷಾತೀತವಾಗಿ Congress, B J P, police, C I D, C B I, ಕೋರ್ಟ್ಗಳು, ಎಲ್ಲ ಥರದ ಕೋರ್ಟ್ಗಳು, ಆದರೂ ಆಗಿಲ್ವಲ್ಲ. ಒಂದು ಎವಿಡೆನ್ಸ್ ಬೇಕಲ್ವಾ? ಇಷ್ಟೊಂದರಲ್ಲಿ ಒಂದಾದರೂ ಸಾಬೀತಾಗಬೇಕಲ್ವಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಹಾಗಾಗಿ ಒಂದು ವೇಳೆ ಇನ್ ಕೇಸ್ ಯಾರ ಮೇಲೆ ಆರೋಪ ಮಾಡಲಾಗ್ತಿದೆಯೋ ಅವರು ನಿರಪರಾಧಿ ಆಗಿದ್ದರೆ, ಅವರ ವಿರುದ್ಧ ಏನಾದರೂ ಕೂಡ ಸಂಘಟಿತವಾಗಿ ಏನಾದರೂ ಕೂಡ ಪಿತೂರಿ ಅವರ ವಿರುದ್ಧ ನಡೀತಾ ಇದ್ರೆ, ಈ ಆರೋಪಗಳು ಆಧಾರರಹಿತ ಆಗಿದ್ದರೆ ಆವಾಗಲೂ ಕೂಡ ಘೋರ ಅನ್ಯಾಯ, ಘೋರ ಅನ್ಯಾಯ. ರಸ್ತೆಯಲ್ಲಿ ನೀವು ಹೋಗಬೇಕಾದ್ರೆ ಸಡನ್ನಾಗಿ ಹೇ ರೇಪಿಸ್ಟ್ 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 ಅಂತ ನಿಮ್ಮ ಮೇಲೆ ಕೂಗಿದ್ರೆ ಹೇಗಿರುತ್ತೆ?
ಸಾಕ್ಷಿ ಕೊಡು ಅಂತ ಕೇಳ್ತೀರಿ ನೀವು. ಹಾಗಾಗಿ ಸ್ನೇಹಿತರೆ, ಇಲ್ಲಿ ಎರಡೂ ಆಗಬಾರ್ದು. ಒಂದು ವೇಳೆ ಈ ಇಷ್ಟೆಲ್ಲ ಕ್ರೈಮ್ ಆಗಿದ್ರೆ ಆ ರಾಕ್ಷಸರನ್ನು ಉಲ್ಟಾ ನೇತು ಹಾಕಿ ಪನಿಷ್ಮೆಂಟ್ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಇದೆಲ್ಲ ಕೇವಲ ಆರೋಪ ಅಥವಾ ಆಧಾರರಹಿತ ಆಗಿದ್ರೆ, ಊಹಾಪೋಹ ಆಗಿದ್ರೆ, ಗೆಸ್ ವರ್ಕ್ ಆಗಿದ್ದರೆ, ಕಟ್ಟುಕತೆಗಳಾಗಿದ್ದರೆ ಯಾರಿಗೂ ಅಂಥದ್ದು ಘೋರ ಅನ್ಯಾಯ ಆಗಬಾರ್ದು. ಹಾಗಾಗಿ ಸ್ನೇಹಿತರೆ, ಎಳೆ ಎಳೆಯಾಗಿ ಪ್ರತಿಯೊಂದನ್ನು ಬಿಡಿಸಿ ಇರೋದನ್ನು ನೋಡೋದು ಮುಖ್ಯ. ಎಮೋಷ್ನಲ್ ಆಗಿ ನಾವು ಇಲ್ಲಿ ಏನು ದೊಡ್ಡ ಪ್ರಮಾಣದಲ್ಲಿ ಸೃಷ್ಟಿಯಾಗ್ತಾ ಇದೆ, ಹ್ಯೂಜ್ ಸೆನ್ಸೇಷನ್ ಏನು ಕ್ರಿಯೇಟ್ ಆಗ್ತಿದೆ. ಆ ಸಂದರ್ಭದಲ್ಲಿ ಈಸಿ, ಅದೇ ದಿಕ್ಕಿನಲ್ಲಿ ಈಜ್ಕೊಂಡು ಹೋಗೋದು ಬಹಳ ಈಸಿ. ಆದರೆ ಹಾಗೆ ಮಾಡೋ ಟೈಮ್ನಲ್ಲಿ ನಾವು ಯಾವುದೇ ಒಂದು ಸೈಡ್ಗೂ ಅನ್ಯಾಯ ಮಾಡಿದ ಹಾಗಾಗಬಾರ್ದು. ಹಾಗಾಗಬಾರ್ದು ಅಂತ ಹೇಳಿದ್ರೆ ನಾವು ಯಾವುದ್ರಲ್ಲೂ ಕೂಡ ನಾವು ಗೆಸ್ ವರ್ಕ್ ಮಾಡೋಕ್ಕೆ ಹೋಗಬಾರ್ದು, ಊಹೆ ಮಾಡೋಕ್ಕೆ ಹೋಗಬಾರ್ದು. ನಮಗೆ ಕ್ಲಾರಿಟಿ ಇದ್ದರೆ ಮಾತ್ರ ನಾವು ಅದರಲ್ಲಿ ಕ್ಲಾರಿಟಿಯೊಂದಿಗೆ ಮಾತನಾಡಬೇಕು, ಸ್ಪಷ್ಟತೆಯೊಂದಿಗೆ. ಹಾಗಾಗಿ ಸ್ನೇಹಿತರೆ, ಪ್ರತಿಯೊಂದನ್ನು ಕೂಡ ನಾವು ನಿಮಗೆ ಎಳೆ ಎಳೆಯಾಗಿಯೇ ಬಿಡಿಸಿ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮುಂದಕ್ಕೆ ನಾವೀಗ ಈ ವರದಿಯಲ್ಲಿ ಹೋಗೋಣ. ಇಷ್ಟೆಲ್ಲ ಆದಮೇಲೆ ಇವರ ರೋಡ್ ಸೈಡ್ ಬಂದು ನಿಂತ್ಕೊಂಡು ಕಾದು ಹೋದ್ಮೇಲೆ ಪೊಲೀಸರು ಬಂದಿಲ್ಲ ಅಂತ ಹೇಳಿ, ನಾವಿಲ್ಲಿ ಅಗ್ಯಾಣ ಅಂತ ಕಾಯ್ತಾ ಇದ್ವಿ, ಆದರೆ ಪೊಲೀಸರು ಬಂದಿಲ್ಲ ಅಂತ ಹೇಳಿ ಹೋದ್ಮೇಲೆ ಮಧ್ಯಾಹ್ನದ ವೇಳೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಒಂದು ಪ್ರಕಟಣೆ ಹೊರಡಿಸಿದ್ದಾರೆ. ಇದು ಪೊಲೀಸ್ ಪ್ರಕಟಣೆ. ಜುಲೈ ಹದಿನಾರು ಬುಧವಾರ ಹೂತು ಹಾಕಿರೋ ಶವ ತೆಗೆಯುವ ಅಥವಾ ಸ್ಥಳ ಮಹಜರು ಮಾಡುವ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ, ಆ ರೀತಿ ಯಾವುದೂ ಶೆಡ್ಯೂಲ್ ಆಗಿರಲಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಒಂದು ವಿಚಾರ ಕ್ಲಿಯರ್ ಆಯಿತು ಪೊಲೀಸರ ಕಡೆಯಿಂದ. ಅಲ್ಲ, ಆ ಥರದೊಂದು ಯಾವುದೇ ಇವತ್ತು ನಾವು ಇಟ್ಕೊಂಡೇ ಇರಲಿಲ್ವಲ್ಲ ಆ ರೀತಿ ಮಾಡೋದು ಅನ್ನೋದನ್ನು ಪೊಲೀಸರು ಹೇಳಿದ್ದಾರೆ. ಅಲ್ಲಿ ಹೋಗಿ ಅಗಿಯೋದು ಇವತ್ತು ಪ್ರೋಗ್ರಾಮ್ ಇಟ್ಕೊಂಡಿರ್ಲಿಲ್ವಲ್ಲ ಅಂತ. ಇದು ಓಕೆ, ನಾವು ಶೆಡ್ಯೂಲ್ ಮಾಡಿರಲಿಲ್ಲ ಅಂತ ಪೊಲೀಸರು ಹೇಳೋದು ಓಕೆ. ಆದರೆ ನೆಕ್ಸ್ಟ್ ಹೇಳಿದ್ದೇನಿದೆ ನೋಡಿದು, ಸಾಕ್ಷ್ಯ ರಕ್ಷಣೆ ಕಾಯ್ದೆಯ ನಿಯಮ ಏಳರಂತೆ ಸಾಕ್ಷಿದಾರನ ಒಪ್ಪಿಗೆ ಮತ್ತು ಸಕ್ರಿಯ ಸಹಕಾರ ಇದ್ದರೆ ಮಾತ್ರ ಕ್ರಮ ತಗೋಬೋದು. ಈ ಬಗ್ಗೆ ನಾವು ಜುಲೈ ಹತ್ತಕ್ಕೆ ಸಾಕ್ಷಿದಾರ ಪರ ವಕೀಲರಿಗೆ ಇಮೇಲ್ ಮಾಡಿದ್ವಿ, ಆದರೆ ದೂರುದಾರ ಆ ರೀತಿ ಸಹಕಾರ ಕೊಡ್ತಾ ಇಲ್ಲ. ಜೊತೆಗೆ ಇದುವರೆಗೂ ಆತ ಎಲ್ಲಿದ್ದಾನೆ, ಯಾವ ಜಾಗದಲ್ಲಿರ್ತಾನೆ ಅನ್ನೋ ಮಾಹಿತಿನೂ ಶೇರ್ ಮಾಡ್ತಿಲ್ಲ. ಅವರ ವಕೀಲರು ಕೇವಲ ಇಮೇಲ್ ಮೂಲಕ ಅಷ್ಟೇ ಮಾತುಕತೆ ನಡೆಸ್ತಾ ಇದ್ದಾರೆ. ಈ ರೀತಿ ಸಾಕ್ಷಿದಾರನ ಇರುವಿಕೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದೇ ಇದ್ದಾಗ ಅಂತಹ ಸಾಕ್ಷಿದಾರನಿಗೆ ನಾವು ರಕ್ಷಣೆ ಕೊಡೋದು ಹೇಗೆ ಅನ್ನೋ ರೀತಿಯಲ್ಲಿ ಪೊಲೀಸರು ಪ್ರಶ್ನೆ ಮಾಡಿದ್ದಾರೆ. ಈ ವಿಚಾರವನ್ನು ಡಿವೈಎಸ್ಪಿ ನಮ್ಮ ಹೈಯರ್ ಅಥಾರಿಟೀಸ್ಗೂ ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಜೊತೆಗೆ ವಕೀಲರು ಎಫ್ಐಆರ್ ಮತ್ತು ದೂರಿನ ಪ್ರತಿಗಳನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡಿರೋದಕ್ಕೂ ಕೂಡ ಪೊಲೀಸರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದರಿಂದ ವಿಟ್ನೆಸ್ ಐಡೆಂಟಿಟಿ ಕಾಂಪ್ರಮೈಸ್ ಆಗಿದೆ, ಆತನ ಐಡೆಂಟಿಟಿ ರಕ್ಷಣೆ ಮಾಡೋಕೆ ಹೆಂಗೆ ಸಾಧ್ಯ ಈ ರೀತಿ ಲೀಕ್ ಮಾಡಿಬಿಟ್ರೆ ಪೂರ್ತಿ ಆತನ ಮಾಹಿತಿಯನ್ನು ಅನ್ನೋ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಪೊಲೀಸರು. ಎಲ್ಲ ಆರೋಪಕ್ಕೆ ಮತ್ತೆ ದೂರುದಾರ ಮತ್ತವರ ತಂಡ ಪತ್ರಿಕಾ ಪ್ರಕಟಣೆ ಮೂಲಕ ರಿಯಾಕ್ಟ್ ಮಾಡಿದ್ದಾರೆ.
ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಹೇಳಿಕೆ ನೋಡಿ ಆಶ್ಚರ್ಯ ಆಗ್ತಾ ಇದೆ. ದೂರುದಾರನ ವಿಳಾಸ ನಮಗೆ ಗೊತ್ತಿಲ್ಲ ಅಂತ ಪೊಲೀಸರು ಹೇಳ್ತಿದ್ದಾರೆ. ಇದು ತಪ್ಪು. ಜುಲೈ ಹದಿನಾಲ್ಕಕ್ಕೆ ಪೊಲೀಸರು ನಾಲ್ಕು ಗಂಟೆಗೂ ಹೆಚ್ಚು ಕಾಲ ದೂರುದಾರನ ಹೇಳಿಕೆ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅಲ್ಲದೆ ಜುಲೈ ಹದಿಮೂರಕ್ಕೆ ದೂರುದಾರನ ಹಾಲಿ ವಿಳಾಸ ಪೊಲೀಸರಿಗೆ ಕೊಡಲಾಗಿದೆ. ಹೀಗಿರುವಾಗ ದೂರುದಾರ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಪೊಲೀಸರು ಹೇಳೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಪೊಲೀಸರು ದೂರುದಾರ ಮೊದಲು ನಮ್ಮನ್ನು ಯಾಕೆ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಕಾರಣ ಅಲ್ಲಿ ತನಿಖೆ ಮಾಡೋಕೆ ಯಾವುದೇ ಕೇಸ್ ಬಾಕಿ ಇರಲಿಲ್ಲ. ಮೃತಪಟ್ಟ ವ್ಯಕ್ತಿಗಳ ಅವಶೇಷಕ್ಕೂ ಯಾರೂ ಹುಡುಕ್ತಾ ಇರಲಿಲ್ಲ. ಹೀಗಾಗಿ ತಪ್ಪಿಸಿಕೊಳ್ಳೋದು ಹಾಗೂ ಈ ಸಂಬಂಧ ಏನು ಮಾಡಬೇಕು ಅಂತ ಮಾರ್ಗದರ್ಶನ ಪಡೆಯೋ ಉದ್ದೇಶದಿಂದ ದೂರುದಾರ ವಕೀಲರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಆ ಮೂಲಕ ದೂರು ಕೊಟ್ಟರು. ಆದರೆ ಪೊಲೀಸರು ತಮ್ಮ ಹೇಳಿಕೆಯಲ್ಲಿ ಈ ಉದ್ದೇಶವನ್ನೇ ಉಲ್ಲೇಖ ಮಾಡಿಲ್ಲ. ಜೊತೆಗೆ ಎಫ್ I R copy ಹಂಚಿಕೊಂಡಿದ್ದಕ್ಕೂ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳಲ್ಲಿ ವರದಿಯಾಗ್ತಿರೋ ಬಗ್ಗೆ ಪೊಲೀಸರು ಯಾಕೆ ಕಳವಳ ಪಡಬೇಕು ನಮಗೆ ಅರ್ಥ ಆಗ್ತಿಲ್ಲ. ಜೊತೆಗೆ ಇಲ್ಲಿ ದೂರುದಾರ ತನಿಖೆ ಹಾದಿ ತಪ್ಪಿಸೋಕೆ ಮಾಹಿತಿ ಬಿಡುಗಡೆ ಮಾಡಿಲ್ಲ, ಜಾಗೃತಿ ಮೂಡಿಸೋಕೆ ಬಹಿರಂಗಪಡಿಸ್ತಿರೋದು ಅಂತ ಹೇಳಿದ್ದಾರೆ. ಇಲ್ಲಿ ಸೂಕ್ಷ್ಮ ಗಮನಿಸಿ, ದೂರುದಾರನ ಪರ ವಕೀಲರ ವಾದ ಏನು ಅಂದರೆ ಇದು ಜನಜಾಗೃತಿ ಮೂಡಿಸಬೇಕಾಗಿರೋ ವಿಚಾರ, ಹಾಗಾಗಿ ಇದು ನಡೆದಿದೆ, ಇದು ಹಿಂಗೆ ಅದ್ರ ಬಗ್ಗೆ ಜಾಗೃತಿ ಮೂಡ್ಸೋಕೆ ಮಾಡಿರೋದು ಅನ್ನೋದನ್ನು ಅವರಿಲ್ಲಿ ಎಸ್ಟಾಬ್ಲಿಷ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಈ ರೀತಿ ಕೆಲವೊಂದು ಮಾಹಿತಿ ಈಗ ಆಲ್ರೆಡಿ ಜನರಿಗೆ ಗೊತ್ತಾಗಿ ಹೋಗಿರೋದ್ರಿಂದ, ಇದನ್ನು ಸೀಕ್ರೆಟ್ ಅಲ್ಲದೆ ಇರೋದ್ರಿಂದ, ಜನರಿಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಈ ರೀತಿ ಕೆಲವೊಂದೆಲ್ಲ ದೂರುದಾರನಿಗೆ ರಕ್ಷಣೆ ಕೊಡುವ ಜವಾಬ್ದಾರಿ ನಮಗಿಲ್ಲ ಅಂತ ಪೊಲೀಸರು ಹೇಳ್ತಿದ್ದಾರೆ. ಇದು ಅವರೇ ಕೊಟ್ಟಿರೋ ಪತ್ರ ಹಾಗೂ ಸಾಕ್ಷಿ ರಕ್ಷಣೆ ಸ್ಕೀಮ್ ಎರಡು ಸಾವಿರದ ಹದಿನೆಂಟರ ಉಲ್ಲಂಘನೆ ಆಗುತ್ತೆ ಅಂತ ವಕೀಲರು ಹೇಳಿದ್ದಾರೆ. ಜೊತೆಗೆ ಜುಲೈ ಹನ್ನೊಂದನೇ ತಾರೀಕೆ ನಾವು ಸಾಕ್ಷ್ಯ ಸಮೇತ ಎಲ್ಲ ದೂರು ಕೊಟ್ಟಿದ್ದೀವಿ. ಮರುದಿನವೇ ಪೊಲೀಸರು ಮಹಜರು ಮಾಡ್ತಾರೆ, ದಾಖಲಾತಿಗಾಗಿ ಆ ಸ್ಥಳಕ್ಕೆ ಹಿಂದಿರುಗ್ತಾರೆ ಅಂತ ಭಾವಿಸಿದ್ವಿ. ಆದರೆ ಜುಲೈ ಹದಿನಾರರವರೆಗೆ ತನಿಖೆಯಲ್ಲಿ ಯಾವುದೇ ಪ್ರಗತಿಯಾಗಿಲ್ಲ. ದೂರುದಾರ ಒದಗಿಸಿರುವ ಅತ್ಯಂತ ಬಲವಾದ ಪುರಾವೆಗಳನ್ನು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ. ಹೂತಿರುವ ಸ್ಥಳ ಗುರುತು ಪತ್ತೆ ಮಾಡದೇ ಇರೋದು ದೂರುದಾರನಿಗೆ ಆತಂಕ ಮತ್ತು ಆಘಾತ ಉಂಟು ಮಾಡಿದೆ. ಅಧಿಕಾರಿಗಳು ತಮ್ಮ ಶಾಸನಬದ್ಧ ಜವಾಬ್ದಾರಿಗಳನ್ನು ನ್ಯಾಯಸಮ್ಮತವಾಗಿ ನಿರ್ವಹಿಸಬೇಕು ಅಂತ ಮನವಿ ಮಾಡ್ತೀವಿ. ದೂರುದಾರರನ್ನ ವಿರೋಧಿಯಾಗಿ ಪರಿಗಣಿಸದೆ ಐತಿಹಾಸಿಕ ತಪ್ಪು ನಡೆದು ಹೋಗಿದೆ, ಅದನ್ನು ಬಯಲಿಗೆ ತರೋಕೆ ಧೈರ್ಯದಿಂದ ಮುಂದಾದ ವ್ಯಕ್ತಿ ಅಂತ ಪರಿಗಣಿಸಬೇಕು ಅಂತ ವಕೀಲರು ಹೇಳಿದ್ದಾರೆ. ದೂರುದಾರನ ಪರ ವಕೀಲರು ಹೇಳಿರೋದಿದು. ದೂರುದಾರ ಇನ್ನೂ ಜೀವಂತವಾಗಿದ್ದಾರೆ, ತನಿಖೆಗೆ ಸಹಕಾರ ಕೊಡೋಕೆ ರೆಡಿಯಾಗಿದ್ದಾರೆ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ಇದಾದ್ಮೇಲೆ ಸಂಜೆ ದಕ್ಷಿಣ ಕನ್ನಡ ಪೊಲೀಸ್ ಆಡಳಿತ ಮತ್ತೊಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. ಅದರಲ್ಲಿ ಹೂತ ಜಾಗ ಅಗೆಯುವ ಪ್ರಕ್ರಿಯೆ ಮುಗಿತಾ ಇದ್ದಂತೆ ದೂರುದಾರ ತಲೆಮರೆಸಿಕೊಳ್ಳೋ, ತಪ್ಪಿಸಿಕೊಂಡು ಕದ್ದು ಕೂರೋ ಸಾಧ್ಯತೆ ಇದೆ. ಆ ರೀತಿ ನಮಗೆ ಒಂದಷ್ಟು ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಈ ವಿಚಾರವನ್ನ ಸಾಕ್ಷಿದಾರರ ಪರ ವಕೀಲರೇನು ಅವ್ರ ಪರವಾಗಿ ಮುಂದೆ ಬರ್ತಿದ್ದಾರೆ, ಅವ್ರ ಗಮನಕ್ಕೂ ತಂದಿದ್ದೀವಿ, ತಪ್ಪಿಸ್ಕೊಂಡು ಹೋಗಂಗಿಲ್ಲ ಅಂತ. ಅಲ್ಲದೆ ಅದರ ಸಾಧ್ಯಾಸಾಧ್ಯತೆ ಬಗ್ಗೆ ತನಿಖೆ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಒಗಟೊಗಟಾಗಿ ಮಾತನಾಡಿದ್ದಾರೆ ಪೊಲೀಸರು ಕೂಡ.
ಅಲ್ಲದೆ ದೂರುದಾರ ಸಮ್ಮತಿಸಿದರೆ ಆತನ brain mapping, finger print, narco analysis ಪರೀಕ್ಷೆ ನಡೆಸೋಕೆ ತನಿಖಾಧಿಕಾರಿಗಳು ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಜೊತೆಗೆ ತನಿಖಾಧಿಕಾರಿ ತನಿಖೆಯ ಯಾವ ಹಂತದಲ್ಲಿ ಸಮಾಧಿ ಅಗೆಯುವ ಪ್ರಕ್ರಿಯೆ ಸೂಕ್ತ ಅಂತ ನಿರ್ಧರಿಸೋದು ತನಿಖಾಧಿಕಾರಿಗೆ ಬಿಟ್ಟಿರೋ ವಿಚಾರ. ಆ ಸೂಕ್ತ ಟೈಮ್ನಲ್ಲೇ ಜಾಗ ಅಗಿತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಘಟನೆಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಆಲ್ರೆಡಿ ಮತ್ತೊಂದು ಅರ್ಜಿ ಸಲ್ಲಿಕೆಯಾಗಿದೆ. ಈ ಬಗ್ಗೆ ತನಿಖಾಧಿಕಾರಿಗೆ ಮಾಹಿತಿ ಬಂದಿದೆ. ಇದನ್ನು ದೂರುದಾರ ಅಥವಾ ಅವರ ಪರ ವಕೀಲರು ನಮ್ಮ ಗಮನಕ್ಕೆ ತಂದಿಲ್ಲ ಅಂತ ಹೇಳಿದ್ದಾರೆ. ಹೀಗೆ ಕೇವಲ ಗೊಂದಲಕಾರಿ ಹೇಳಿಕೆಗಳು ಎರಡೂ ಕಡೆಯಿಂದ ಬರ್ತಿವೆ. ಜೊತೆಗೆ ಪೊಲೀಸರು ದೂರುದಾರ ಕೊಟ್ಟಿರೋ ಹೇಳಿಕೆಯಲ್ಲಿ ಆ ಜಾಗದ ಬಗ್ಗೆ ಸತ್ಯಾಂಶ ಇದೆ ಅಂತ ನಮಗೆ ಅನಿಸ್ತಾ ಇಲ್ಲ ಅಂತ ಹೇಳಿರೋದು ಕೂಡ ವರದಿಯಾಗಿದೆ. ಎಲ್ಲ ಘಟನೆ ನಡೀತಿರೋ ಟೈಮ್ನಲ್ಲಿ, ಆರೋಪ ಪ್ರತ್ಯಾರೋಪ ಆಗ್ತಿರೋ ಟೈಮ್ನಲ್ಲಿ Netravati ಫೈಲ್ಸ್ಗೆ ಮತ್ತೊಂದು Complaint ಬಂದು ಸೇರಿಕೊಂಡಿದೆ. ಅರವತ್ತು ವರ್ಷದ ಮಹಿಳೆಯೊಬ್ಬರು ಎರಡು ಸಾವಿರದ ಮೂರರಲ್ಲಿ ಇದೇ ಜಾಗದಲ್ಲಿ ಅನನ್ಯ ಭಟ್ ಅನ್ನೋ ತಮ್ಮ ಮಗಳು ಕಾಣೆಯಾಗಿದ್ರು. ಆಕೆಯ ಕಳೆಬರ ಹುಡುಕೊಡಿ ಅಂತ ದೂರು ಕೊಟ್ಟಿದ್ದಾರೆ. ನಾಪತ್ತೆಯಾಗಿದ್ದರು, ಈಗ ಕಳೆಬರ ಹುಡುಕೊಡಿ ಅಂತ. ಆಕೆ ಮೃತಪಟ್ಟಿದ್ದಾರೆ, ಆಕೆಯನ್ನು ಹೂಳಲಾಗಿದೆ, ಕಳೆಬರ ಇದೆ, ಅದೆಲ್ಲ ಅವರಿಗೆ ಹೇಗೆ ಸ್ಪಷ್ಟ ಆಯಿತು ಅಂತ ಗೊತ್ತಿಲ್ಲ. ಅವ್ರು ಹೇಳ್ತಿರೋದು ನಾಪತ್ತೆಯಾಗಿದ್ರು ಅವಾಗ. ಅದಾದಮೇಲೆ ಅವರ ಅಸಂಪ್ಷನ್ ಏನು ಅಂದರೆ ಆಕೆಯನ್ನು ಕೂಡ ಹಾಗೆ ಹೂತು ಹಾಕಲಾಗಿದೆ, ಕಳೆಬರ ತೆಕ್ಕೊಡಿ, ಹೂತು ಹಾಕಲಾಗಿದೆ ಅನ್ನೋದು ಅವರ ಅನುಮಾನ. ಅದರ ಆಧಾರದ ಮೇಲೆ ಕಳೆಬರ ತೆಕ್ಕೊಡಿ ಅಂತ ಅವರು ದೂರು ಕೊಟ್ಟಿದ್ದಾರೆ. ಬೆಂಗಳೂರಿನ ಪದ್ಮನಾಭನಗರದ ನಿವಾಸಿ ಮತ್ತು ಕೇಂದ್ರ ತನಿಖಾ ದಳದ ಸಿ ಬಿ ಐನಲ್ಲಿ ಕೆಲಸ ಮಾಡ್ತಾ ಇದ್ದ ನಿವೃತ್ತ ಸ್ಟೆನೋಗ್ರಾಫರ್ ಸುಜಾತಾ ಭಟ್ ಅಂತ ಗುರುತಿಸಲಾಗಿದೆ. ಎರಡು ಸಾವಿರದ ಮೂರರಲ್ಲಿ ಮಣಿಪಾಲ್ ವೈದ್ಯಕೀಯ ಕಾಲೇಜಲ್ಲಿ ಇದು ಕೇಸ್ ಬಹಳ, ಇದು Complaint ನೋಡಿದ್ರೆ ತುಂಬ ನಿಮಗೆ ಸಿವಿಯರ್ ಇದೆ ಇದು. ಕಾಲೇಜಿನಲ್ಲಿ ಪ್ರಥಮ ವರ್ಷದ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿಯಾಗಿದ್ದ ತಮ್ಮ ಪುತ್ರಿ ಅನನ್ಯ ಸ್ನೇಹಿತರೊಂದಿಗೆ Netravati ತೀರದ ಆ ಊರಿಗೆ ಹೋಗಿದ್ರು. ಅದರ ನಂತರ ಆಕೆ ಕಾಣೆಯಾಗಿದ್ದಾಳೆ ಅಂತ ಅವರ ಸ್ನೇಹಿತರು ಕಾಲ್ ಮಾಡಿದ್ರು. ಕೂಡಲೇ ನಾನು ಕೋಲ್ಕತ್ತಾದಿಂದ Netravati ತೀರಕ್ಕೆ, ಆ ಪ್ರದೇಶಕ್ಕೆ ಹೋಗಿ ಹುಡ್ಕೋಕೆ ಶುರು ಮಾಡಿದೆ. ಆವಾಗ ಓಕೆ, ನಿಮ್ಮ ಮಗಳ ಇದು, ಈ ಥರ ಕಾಣೋ ಒಬ್ಬಳು ಯುವತಿಯನ್ನ ಇಲ್ಲಿಂದ ಸಿಬ್ಬಂದಿ, ಆ ಸ್ಥಳದ ಧಾರ್ಮಿಕ ಸ್ಥಳದ ಸಿಬ್ಬಂದಿ ಕರ್ಕೊಂಡು ಹೋದ್ರು ಅಂತ ಸ್ಥಳೀಯರು ನನಗೆ ಹೇಳಿದ್ರು ಅಂತ ಮಹಿಳೆ ಹೇಳಿದ್ದಾರೆ. ಈ ಸಂಬಂಧ Complaint ಕೊಡೋಕೆ ಹೋದ್ರೆ ಪೊಲೀಸರು ದೂರು ತಗೊಳ್ಳಿಲ್ಲ. ಅಲ್ಲಿನ ದೊಡ್ಡವರನ್ನ ಸಂಪರ್ಕ ಮಾಡಿದೆ, ಯಾರೂ ಸಹಾಯ ಮಾಡಲಿಲ್ಲ. ಆದರೆ ರಾತ್ರಿ ಅಲ್ಲೇ ವೇಟ್ ಮಾಡ್ತಿದ್ದಾಗ ಕೆಲವರು ನನ್ನನ್ನು ಅಪಹರಿಸ್ಕೊಂಡು ಹೋದರು, ಕಟ್ಟಾಕಿ ಕತ್ತಲೆ ಕೋಣೆಯಲ್ಲಿಟ್ಟರು, ಹಲ್ಲೆ ಮಾಡಿದ್ರು. ನಾನು ಮೂರು ತಿಂಗಳ ಕೋಮಾಗ್ ಜಾರಿದ್ದೆ, ಅಷ್ಟು ಹೊಡೆದಿದ್ರು, ತಲೆಗೆ ಎಂಟು ಹೊಲಿಗೆ ಹಾಕಲಾಗಿತ್ತು. ನಂತರ ಬೆಂಗಳೂರಿಗೆ ಕರ್ಕೊಂಡು ಹೋಗಲಾಯಿತು ನನ್ನನ್ನು ಅಂತೆಲ್ಲ ಅವರು ದೂರಿನಲ್ಲಿ ಆರೋಪ ಮಾಡಿದ್ದಾರೆ. ತುಂಬ ಸೀರಿಯಸ್ ಇದೆ ಇವರ Complaint. ಅತ್ತ ರಾಜ್ಯ ಮಹಿಳಾ ಆಯೋಗ ಕೂಡ ಎಸ್ ಐ ಟಿ ರಚನೆ ಮಾಡಿ Netravati ತೀರದ ಈ ಪ್ರಕರಣಗಳನ್ನು ತನಿಖೆ ಮಾಡಬೇಕು ಅಂತ ಸರ್ಕಾರಕ್ಕೆ ಹೇಳಿದೆ. ಮತ್ತೊಂದು ಕಡೆ ಸಿ ಎಸ್ ದ್ವಾರಕನಾಥ್ ನೇತೃತ್ವದ ಹೈಕೋರ್ಟ್ ವಕೀಲರ ನಿಯೋಗ ಸಿಎಂ ಭೇಟಿ ಮಾಡಿ ಎಸ್ ಐ ಟಿ ರಚಿಸಬೇಕು ಅಂತ ಕೇಳಿದೆ. ಇದನ್ನು ಸಿಎಂ ಕೂಡ ತಮ್ಮ ಅಫಿಷಿಯಲ್ ಅಕೌಂಟ್ನಲ್ಲಿ ನೋಡಿ ಪೋಸ್ಟ್ ಹಾಕಿ ಕನ್ಫರ್ಮ್ ಮಾಡಿದ್ದಾರೆ. ಹೀಗಾಗಿ ಕೇಸ್ನಲ್ಲಿ ಸ್ನೇಹಿತರೆ ಇದಿಷ್ಟು ಡೆವಲಪ್ಮೆಂಟ್ ಆಗಿದೆ. ಈ ವಿಚಾರ ಸ್ಪಷ್ಟ ಆಗಬೇಕು. ನಾವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಇದು ಕ್ಲಿಯರ್ ಆಗಬೇಕು. ಒಂದು ಸಲ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಈ ರಾಜ್ಯದ ಜನಕ್ಕೆ ಸಿಕ್ಕಿಬಿಡಬೇಕು. ಇಲ್ಲಿ ಹಲವಾರು ಆಯಾಮಗಳಿದೆ. ಆರೋಪಗಳನ್ನು ನೋಡ್ತಾ ಇದ್ರೆ ನೂರಾರು ಜನರ ಮೇಲೆ ರಾಕ್ಷಸಿ ಕೃತ್ಯ ನಡೆದಿರೋ ಆರೋಪಗಳು.
ಅದು ನಡೆದಿರೋದು ನಿಜ ಆದರೆ ಅವರಿಗೆಲ್ಲ ನ್ಯಾಯ ಸಿಗಬೇಕು, ಆ ರಾಕ್ಷಸರಿಗೆ ಅಂತ್ಯ ಹಾಡಬೇಕು. ಜೊತೆಗೆ ಧಾರ್ಮಿಕ ಸ್ಥಳ, ರಾಜ್ಯ ಹೊರ ರಾಜ್ಯದಿಂದೆಲ್ಲ ಜನ ತುಂಬ ನಂಬಿಕೆಯಿಂದ ಧಾರ್ಮಿಕ ಸ್ಥಳಗಳಿಗೆ ಅಂತ ಹೋಗ್ತಿರ್ತಾರೆ. ಈ Netravati ತೀರಕ್ಕೂ ಅದೇ ರೀತಿಯ ಒಂದು ಮಹತ್ವ ಇದೆ. ಹಾಗಾಗಿ ಅದಕ್ಕೆ ಪೆಟ್ಟು ಬೀಳ್ತಾನೆ ಇರುತ್ತೆ, ಬೀಳ್ತಾನೆ ಇರುತ್ತೆ, ಬೀಳ್ತಾನೆ ಇರುತ್ತೆ. ಅವ್ರಿಗೂ ಒಂದು ಕ್ಲಾರಿಟಿ ಅನ್ನೋದು ಸಿಗಬೇಕು. ಇಲ್ಲ ಇದೆಲ್ಲ ಆರೋಪ ಸುಳ್ಳು, ಸುಮ್ಮನೆ ಫ್ರೇಮ್ ಮಾಡಲಾಗ್ತಿದೆ ಅಂತ ಹೇಳಿದ್ರೆ ಅದು ಕೂಡ ಸ್ಪಷ್ಟ ಆಗಿ, ಯಾರ ಮೇಲಾದರೂ ಒಂದು ವೇಳೆ ಸುಮ್ಮನೆ ಆರೋಪ ಮಾಡಲಾಗಿದ್ರೆ ಅದಕ್ಕಿಂತ ಘೋರ ಅನ್ಯಾಯ, ಜಿಗುಪ್ಸೆಯ ಜೀವನ ಯಾವತ್ತಿದೆ, ಅವ್ರಿಗೂ ಕ್ಲಾರಿಟಿ ಸಿಗ್ಬಿಡ್ಬೇಕು. ಈ ಮೂರು ಆಯಾಮಗಳಲ್ಲೂ ಒಂದು ಕ್ಲಾರಿಟಿ ಬೇಕೇ ಬೇಕು. ತಾಳ್ಮೆಯ ಕಟ್ಟೆ ಒಡಿತಾ ಇದೆ ಜನಕ್ಕೆ ವಿಚಾರದಲ್ಲಿ, ಜನ ಸಹನೆ ಕಳ್ಕೊಳ್ತಿದ್ದಾರೆ. ಸರ್ಕಾರ ಆದಷ್ಟು ಬೇಗ ಆ್ಯಕ್ಷನ್ ತಗೋಬೇಕು ವಿಚಾರದಲ್ಲಿ. ಅವನು ಸುಳ್ಳು ಹೇಳಿದಾನೋ ದೂರುದಾರ, ಸತ್ಯ ಹೇಳಿದಾನೋ, ಯಾಕೆ ಊಹೆ ಮಾಡ್ತಿದ್ದೀರಿ ಪೊಲೀಸರು? ಕರ್ಕೊಂಡು ಹೋಗಿ ನೀವು ಈ ಮೇಲ್ಗೆ ಆ ರಿಕ್ವೆಸ್ಟ್ ಏನು ಮಾಡೋದು, ಆ ವಕೀಲರನ್ನ ಹೇಳಿ ಬೇಕು ಕೊಡಿ ಅಂಥೇಳಿ ಪೊಲೀಸರು ಹೇಳ್ಬೋದಲ್ಲ, ಎನ್ಫೋರ್ಸ್ ಮಾಡ್ಬೋದಲ್ವ? ಆ ವಕೀಲರನ್ನು ಕೂಡ ಕರ್ಕೊಂಡು ಹೋಗಿ, ಆ ವಕೀಲರು ಆ ವಕೀಲರ ಜೊತೆಗಿರೋ ಆ ಸಾಕ್ಷಿ ಎಲ್ಲರನ್ನೂ ಕರ್ಕೊಂಡು ಹೋಗಿ, ಬರಲೇಬೇಕು ಅಂತೇಳಿ ಕರ್ಕೊಂಡು ಹೋಗಿ ತೋಡಿ, ಗೊತ್ತಾಗುತ್ತಲ್ಲ. ನೂರಾರು ವ್ಯಕ್ತಿಗಳ ಮೃತದೇಹದ ಅವಶೇಷ ಅಲ್ಲಿದೆಯಾ, ಅಸ್ಥಿಪಂಜರ ಇದೆಯಾ? ಪಾಯಿಂಟ್ ನಂಬರ್ ಒಂದು ಗೊತ್ತಾಗಬೇಕು. ಇದ್ರೆ ಅದು ಯಾರ ಅವಶೇಷ, ಯಾರು ಎಲ್ಲಿಗೆ ಹಾಕಿದ್ದು, ಹೇಗೆ ಹಾಕಿದ್ದು, ಯಾವಾಗ ಹಾಕಿದ್ದು, ಅದು ಯಾವ ಕಾಲದ್ದು, ಎಲ್ಲ ಸ್ಪಷ್ಟ ಆಗಬೇಕಲ್ಲ, ಕ್ಲಾರಿಟಿ ಬೇಕಲ್ವಾ? ಏನು ಹುಡುಗಾಟನ ಸ್ವಾಮಿ, ದಿನ ಬೆಳಗಾದರೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ರೀತಿಯ ಸ್ಟೋರಿಗಳು ಬರ್ತಾ ಇದ್ದಾವೆ. ಇದೆಲ್ಲ ನಿಜ ಆಗಿದ್ರೆ ಏನು ಸಣ್ಣ ವಿಚಾರನ ಇದು? ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ಯಾಕೆ ವೇಟ್ ಯಾಕೆ ಮಾಡ್ತಿರೋದು, ಕಾಯ್ತಿರೋದು ಯಾವುದಕ್ಕೆ? ಪ್ರತಿಯೊಂದನ್ನು ತಿಳಿದು ಹೇಳ್ತೀನಿ ಅಂತ ಹೇಳೋ, ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳೋ ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಇಷ್ಟು ದಿನ ಆದರೂ ಕೂಡ ಇದರಲ್ಲೊಂದು ಕ್ಲಾರಿಟಿ, ರಾಜ್ಯ ಜನ ಕ್ಲಾರಿಟಿ ಕೊಡೋ ಜವಾಬ್ದಾರಿ ನಿಮ್ದಿಲ್ವ? ಗೃಹ ಇಲಾಖೆದು ಸ್ಪಷ್ಟತೆ ಕೊಡೋದು ಏನು ನಡೀತಿದೆ ಅಂಥೇಳಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಈ ವಿಚಾರದಲ್ಲಿ? ಆದಷ್ಟು ಬೇಗ ಕ್ಲಾರಿಟಿ ಕೊಡಬೇಕು. Thank you so much ಸ್ನೇಹಿತರೆ. ಇದ್ರ ಬಗ್ಗೆ ಸುಮ್ಮನೆ ಊಹಾಪೋಹ ಹರಡೋದು ಬೇಡ. ನಾವಿಲ್ಲಿ ಸ್ಟ್ರಾಂಗ್ ಆಗಿ ನಮ್ಮ ಲೀಗಲ್ ಸಿಸ್ಟಮ್ಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ, ಗೃಹ ಸಚಿವರಿಗೆ, ಸಿ ಎಮ್ಗೆ, ಕೋರ್ಟ್ಗಳಿಗೆ, ಲಾ ಆ್ಯಂಡ್ ಆರ್ಡರ್ ಸಂಬಂಧಪಟ್ಟ ಪ್ರತಿಯೊಬ್ಬ ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಗಳಿಗೂ ಕೂಡ ರಿಕ್ವೆಸ್ಟ್ ಮಾಡೋಣ, ಜೋರಾಗಿ ಆಗ್ರಹ ಮಾಡೋಣ, ಇದ್ರ ಬಗ್ಗೆ ಕ್ಲಾರಿಟಿ ಕೊಡಿ ಅಂತ. ಯಾರನ್ನೋ ಒಬ್ಬರನ್ನ ನೀವು ಡಿಕ್ಲೇರ್ ಮಾಡಿಬಿಡಿ ಅಂತ ನಾವು ಹೇಳ್ತಿಲ್ಲ, ಅಥವಾ ಕ್ಲೀನ್ ಚಿಟ್ ಕೊಟ್ಬಿಡಿ ಅಂತಲೂ ಹೇಳ್ತಿಲ್ಲ. ಇರೋ ಫ್ಯಾಕ್ಟ್ ಏನು ಅಂತ ಪತ್ತೆ ಹಚ್ಚಿ ಹೇಳಿ, ಸ್ವಲ್ಪ ಸ್ಪಷ್ಟತೆ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.